ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಹಾಗೆ ಕೆಲವು ಸ್ಟಾಕ್ಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಈಗಾಗಲೇ ನೀವು ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬನ್ನಿ ನೋಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ಏಳ್ನೂರ ಮೂವತ್ತೆರಡು ಪಾಯಿಂಟ್ಸ್ ಅಥವಾ zero point nine eight percent down fall ಕಂಡು ಬಂದಿದೆ. ನಾವು ಜಸ್ಟ್ ಕ್ಲೋಸಿಂಗ್ ಅನ್ನು ನೋಡಿದ್ರೆ ಈ ರೀತಿ ಡೌನ್ ಫಾಲ್ ಅನ್ಸುತ್ತೆ. ಆದ್ರೆ ಇವತ್ತಿನ ಲೋ ನೋಡಿದ್ರೆ almost thousand five hundred points ವರೆಗೂ ಕೂಡ ಹೋಗಿತ್ತು. ನೀವು ಇಲ್ಲಿ ನೋಡಬಹುದು ಸಾವಿರದ ನಾನೂರ ಎಪ್ಪತ್ತೊಂದು ಇವತ್ತಿನ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಲೋಗೆ. ನಂತರ ಸ್ವಲ್ಪ ರಿಕವರಿ ಕೂಡ ಆಯಿತು. ಓವರ್ ಆಲ್ ನೋಡ್ಬೋದು ಸಾವಿರದ ನೂರ ಮೂವತ್ತು ಪಾಯಿಂಟ್ಸ್ ಇದೆ ಇವತ್ತಿನ ಹೈಯಿಂದ. ಸೊ ಡೀಸೆಂಟ್ ಡೌನ್ ಫಾಲ್ ಅಂತಾನೆ ಹೇಳ್ಬೋದು ಇವತ್ತಿನ ನಮ್ಮ ಮಾರ್ಕೆಟ್ ಡೌನ್ ಫಾಲ್ ನ. ಸೊ ಕೊನೆ ಮೂಮೆಂಟ್ ಅಲ್ಲಿ ನಾವು ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಲೋ ಇಂದನ ನೋಡ್ಬೋದು ಮುನ್ನೂರ ನಲವತ್ತು ಪಾಯಿಂಟ್ಸ್ ರಿಕವರ್ ಆಗಿದೆ. ಇನ್ ಕೇಸ್ ಆ ರಿಕವರಿ ಕಂಡು ಬಂದಿಲ್ಲ ಅಂತಂದ್ರೆ more than one thousand points ಆರಾಮಾಗಿ ಇರ್ತಾ ಇತ್ತು ಇವತ್ತಿನ ಡೌನ್ ಫಾಲ್. ನಂತರ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲೂ ಕೂಡ ನೋಡಬಹುದು ನೂರ ಎಪ್ಪತ್ತೆರಡು ಪಾಯಿಂಟ್ಸ್ ಅಥವಾ zero point seven six percent. ಇವತ್ತಿನ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಲೋಗೆ ನೋಡಬಹುದು four twenty four points down ಆಗಿದೆ. ಸೊ ನಂತರ ಸ್ವಲ್ಪ ರಿಕವರಿ ಓವರ್ ಆಲ್ ನೋಡಬಹುದು ಹೈಯಿಂದ ಮುನ್ನೂರ ಹದಿನಾರು ಪಾಯಿಂಟ್ಸ್ ಡೌನ್ ಇದೆ. ನಿನ್ನೆ ಕ್ಲೋಸಿಂಗ್ ನ ತಗೊಂಡ್ರೆ ಒನ್ ಸೆವೆಂಟಿ ಟೂ ಪಾಯಿಂಟ್ಸ್. ಹಾಗೆ ಲೋ ಇಂದ ರಿಕವರಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು more than hundred points recover ಕೂಡ ಆಗಿದೆ ಇವತ್ತಿನ ಲೋ ಇಂದ. Over all decent down fall ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂತು. ಇದಕ್ಕೆ ಕಾರಣಗಳೇನಿರ್ಬೋದು ಅದನ್ನ ನೋಡೋದಕ್ಕೆ ಮುಂಚೆ ನಾವು ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಇವತ್ತು ಎಲ್ಲ ಇಂಡೈಸಸ್ ಗಳಲ್ಲೂ ಕೂಡ ಬ್ಲಡ್ ಬಾತ್ ಕಂಟಿನ್ಯೂ ಆಗಿದೆ. ಯಾವ ಇಂಡೆಕ್ಸ್ ಕೂಡ ಇವತ್ತು ಗ್ರೀನ್ ಅಲ್ಲಿ ಕಾಣ್ತಾ ಇಲ್ಲ, ಅದನ್ನ ನೀವು ಇಲ್ಲಿ ನೋಡಬಹುದು. ಲಾರ್ಜ್ ಕ್ಯಾಪ್ ಇಂಡೆಕ್ಸ್ ಗಳಲ್ಲೂ ಕೂಡ more than half percent down fall ಕಂಡು ಬಂದಿದೆ. ಮಿಡ್ ಕ್ಯಾಪ್ ಅಲ್ಲಿ zero point three eight percent, mid cap hundred ಅಲ್ಲಿ zero point three five, small cap ಅಲ್ಲಿ ಹತ್ತತ್ರ ಹಾಫ್ ಪರ್ಸೆಂಟ್. ಇಂಡಿಯಾ ವಿಕ್ಸ್ ನೋಡಬಹುದು ಆಲ್ಮೋಸ್ಟ್ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ. ನಿಮಗೆ ಗೊತ್ತಿದೆ, ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇದೊಂದು ವಾಲಟಿಲಿಟಿ ಕ್ಯಾಲ್ಕುಲೇಟ್ ಮಾಡುವಂತ ಇಂಡೆಕ್ಸ್. ಯೂಶಲಿ ಪರ್ಫಾರ್ಮೆನ್ಸ್ ರಿವರ್ಸ್ ಆಗೇ ಇರುತ್ತೆ ಮಾರ್ಕೆಟ್ಗೆ ಯಾವಾಗಲೂ ಕೂಡ. ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲೂ ಕೂಡ ನೋಡಬಹುದು zero point three six percent, small cap ಅಲ್ಲಿ zero point four three percent, small cap two ಫಿಫ್ಟಿನಲ್ಲಿ zero point three five percent. ನಂತರ ಮೈಕ್ರೋ ಕ್ಯಾಪ್ಗೆ ಬಂದ್ರೆ ಇಲ್ಲೂ ಕೂಡ zero point six three percent. So over all ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ mid cap and small cap ಗೆ ಹೋಲಿಸಿದ್ರೆ. ಸೊ ಖಂಡಿತ ಎಲ್ಲ ಕಡೆ ಡೌನ್ ಫಾಲ್ ಇದೆ, ಆದ್ರೆ mid cap and small cap ಹೋಲಿಸಿದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ ಇವುಗಳನ್ನ ಕಂಪೇರ್ ಮಾಡಿದ್ರೆ. ನೆಕ್ಸ್ಟ್ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು zero point six two percent down fall ಇದೆ. ಆಟೋದಲ್ಲಿ zero point eight five percent, financial services ಕೂಡ zero point three five percent, F M C G zero point four zero percent, I T zero point eight nine percent, media, metal, pharma ಮಾತ್ರ ಇವತ್ತು ಸ್ವಲ್ಪ ಪಾಸಿಟಿವ್ ಇದೆ. ಪಿ ಎಸ್ ಯು ಬ್ಯಾಂಕ್ಗಳು Zero point seven six percent down fall. Private ಬ್ಯಾಂಕ್ಗಳು zero point seven three percent down fall. Realty one percent. Health care and pharma ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಇದ್ದಿದ್ರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಬೇರೆ ಇಂಡೆಕ್ಸ್ ಗಳಿಗೆ ಹೋಲಿಸಿದ್ರೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲೂ ಕೂಡ down fall. Nifty oil and gas almost one percent down fall ನೋಡಬಹುದು. ಹಾಗಾದ್ರೆ ಈ ರೀತಿಯ ಡೌನ್ ಫಾಲ್ ಬರ್ಲಿಕ್ಕೆ ಏನಾದ್ರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ ಅಂತ ನೋಡೋದಾದ್ರೆ, ಅಲ್ಲಿ ಅಂತ ಮೇಜರ್ ರೀಸನ್ ಖಂಡಿತ ಕಾಣ್ತಾ ಇಲ್ಲ. ಆದ್ರೆ ಕೆಲವು ಫ್ಯಾಕ್ಟರ್ಸ್ ಇದೆ, ಅದನ್ನ ನಾವು ತಿಳ್ಕೊಳ್ಳೋಣ. ನೋಡಬಹುದು, ಒಂದೇ ದಿನ ನಾಲ್ಕು ಲಕ್ಷ ಕೋಟಿ ವೈಪೌಟ್ ಆಗಿದೆ ಮಾರ್ಕೆಟ್ ಇಂದ. ಇಲ್ಲಿ ಮೆನ್ಷನ್ ಮಾಡಿರುವಂತ ಕೆಲವು ಪಾಯಿಂಟ್ಸ್ ಅನ್ನು ನೋಡೋದಾದ್ರೆ, ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಈಗಾಗಲೇ ಗೊತ್ತಿದೆ ಮಿಡ್ಲ್ ಈಸ್ಟ್ ಅಲ್ಲಿ ಏನಾಗ್ತಿದೆ ಅಂತ. ಅದು ಕನ್ಸರ್ನಿಂಗ್ ಪಾಯಿಂಟ್ ಯಾವಾಗ್ಲೂ ಕೂಡ ಇದ್ದೇ ಇದೆ ತುಂಬಾ ದಿನದಿಂದ ಕೂಡ. ಸೊ ಅದನ್ನ ಹೊರತುಪಡಿಸಿದ್ರೆ ನಮ್ಮ ಹೆವಿ ವೆಯ್ಟ್ ಸ್ಟಾಕ್ ಗಳಾದಂತ Reliance Industries and H D F C ನಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ಸೊ ಅದು ಕೂಡ ಹೆಚ್ಚಿನ ಡೌನ್ ಫಾಲ್ ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು, ಎಲ್ ಎನ್ ಟಿ ಇದೆ, ಭಾರತಿ ಏರ್ಟೆಲ್ ಇದೆ. ಸೊ ಈ ನಾಲ್ಕು ಸ್ಟಾಕ್ ಗಳಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇದೆ. ಇನ್ನು ಉಳಿದಂತೆ ಇಂಡಿಯಾ ವಿಕ್ಸ್ ಅದಂತೂ ಡೌನ್ ಇದೆ, ನಿಮಗೆ ಗೊತ್ತಿದೆ. ಈಗಾಗಲೇ ನಾವು ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಿದ್ವಿ. ಆಲ್ಮೋಸ್ಟ್ ಟ್ವೆಲ್ ಟು ಫಿಫ್ಟೀನ್ ವರೆಗೂ ಹೋಗಿತ್ತು. ನಂತರ ಸ್ವಲ್ಪ ಡೌನ್ ಆಗಿ ಅರೌಂಡ್ ನೈನ್ ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಅದು ಜಾಸ್ತಿ ಇದ್ದಷ್ಟು ಮಾರ್ಕೆಟ್ ಜಾಸ್ತಿ ವಾಲಟೈಲ್ ಇರುತ್ತೆ ಅಂತ ಅರ್ಥ ಇಂಡಿಯಾ ವಿಕ್ಸ್. ಇನ್ನು ಉಳಿದಂತೆ ಇನ್ಫ್ಲೇಷನ್ ಫಿಯರ್ಸ್ ಎಸ್ಪೆಷಲಿ ಅಮೆರಿಕದಲ್ಲಿ. ನಮ್ಮಲ್ಲೂ ಕೂಡ ಏನು ಪಾಸಿಟಿವ್ ಮೊಮೆಂಟಮ್ ಇಲ್ಲ ಇನ್ಫ್ಲೇಷನ್ ವೈಸ್. ಇಲ್ಲ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತೋ ಅಷ್ಟೇ ಬರ್ತಾ ಇದೆ ಅಥವಾ ಅದಕ್ಕಿಂತ ಸ್ವಲ್ಪ ಮಟ್ಟಿಗೆ ಜಾಸ್ತಿನೇ ಬರ್ತಾ ಇದೆ. ಯುರೋಪ್ ಅಂಡ್ ಅಮೆರಿಕಾದಲ್ಲೂ ಕೂಡ ಅದೇ ರೀತಿ ಇದೆ, ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿನೇ ಬರ್ತಾ ಇದೆ. ಅದಂತೂ ಫಿಯರ್ ಇದ್ದಿದ್ದೆ. ಹಾಗೆ higher for longer interest rates, ಅಂದ್ರೆ ಎಲ್ಲಿವರೆಗೂ ಇನ್ಫ್ಲೇಷನ್ ಕಡಿಮೆ ಆಗಲ್ವೋ ಅಲ್ಲಿವರೆಗೂ ಇಂಟ್ರೆಸ್ಟ್ ರೇಟ್ ಜಾಸ್ತಿನೇ ಇರುವಂತ ಸಾಧ್ಯತೆ ಇರ್ತಾ ಇದೆ. ಮತ್ತೆ ಪ್ರೀ ಎಲೆಕ್ಷನ್ ಜಿಟ್ಟರ್ಸ್ ಇದಂತೂ ಇದ್ದದ್ದೇ. ಎಲೆಕ್ಷನ್ ಆಗೋವರೆಗೂ, ರಿಸಲ್ಟ್ ಬರೋವರೆಗೂ ಕೂಡ ಈ ಪಕ್ಷ ಗೆಲ್ಲುತ್ತೆ, ಆ ಪಕ್ಷ ಗೆಲ್ಲುತ್ತೆ, ಅಥವಾ ಈ ಪಕ್ಷ ಸೋಲ್ಬೋದು, ಆ ಪಕ್ಷ ಸೋಲ್ಬೋದು ಅಂತ ಅನಲಿಸ್ಟ್ ಗಳು ಹೇಳ್ತಾನೆ ಇರ್ತಾರೆ. ಸೊ ಅದಕ್ಕೆ ತಕ್ಕಂತೆ ಕೂಡ ಮಾರ್ಕೆಟ್ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ. ಹಿಂದೆ ಈಗಾಗಲೇ ವಿಡಿಯೋ ಕವರ್ ಮಾಡಿದ್ದೀನಿ, ಎಲೆಕ್ಷನ್ ಮಂತ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಎಲೆಕ್ಷನ್ ಆದ್ಮೇಲೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಎಲೆಕ್ಷನ್ ಮುಂಚೆ ಒಂದ್ ತಿಂಗಳು ಮುಂಚೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಹಿಸ್ಟಾರಿಕಲ್ ಡೇಟಾನ ಈಗಾಗಲೇ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಆ ವಿಡಿಯೋ ನೋಡಿದ್ರೆ ನಿಮಗೆ ಈಗಾಗಲೇ ಗೊತ್ತಿರುತ್ತೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ ಸಮಯದಲ್ಲಿ ಅಂತ. ಸೊ ಓವರ್ ಆಲ್ ಇವತ್ತಿನ ಡೌನ್ ಫಾಲ್ಗೆ ಹಲವು ಕಾರಣಗಳಿದಾವೆ, ಎಲ್ಲನೂ ಕೂಡ ಸಣ್ಣ ಪುಟ್ಟ ಕಾರಣಗಳೇ. ಎಸ್ಪೆಷಲಿ ಸ್ವಲ್ಪ ದೊಡ್ಡ ಕಾರಣ ಅಂತಂದ್ರೆ ಹೆವಿ ವೇಟ್ ಸ್ಟಾಕ್ ಗಳಲ್ಲಿ ಬಂದಂತ ಡೌನ್ ಫಾಲ್. ಅದಕ್ಕೂ ಕೂಡ ಇಂಡಿವಿಜುವಲ್ ಕಾರಣಗಳೇನಿಲ್ಲ, ನಾರ್ಮಲ್ ಮಾರ್ಕೆಟ್ ರೀಸನ್ ಗಳಷ್ಟೇ. ಓವರ್ ಆಲ್ ಒಳ್ಳೆ ಡೌನ್ ಫಾಲ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಸೊ ನೆಕ್ಸ್ಟ್ ನಾವೀಗ ತಾನೇ ನೋಡಿದ್ವಿ ಹೆವಿ ವೇಟ್ ಸ್ಟಾಕ್ ಗಳಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇತ್ತು ಅಂತ. ಸೊ ನೋಡಬಹುದು, one percent H D F C bank ಅಲ್ಲಿ ಡೌನ್ ಫಾಲ್ ಇದೆ. ಇಲ್ಲೂ ಕೂಡ ಒಳ್ಳೆ ರಿಕವರಿ ಆಯ್ತು, ಮತ್ತೆ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಯ್ತು. Overall more than one percent down fall ಇದೆ. ನಂತರ ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಎರಡು ಪರ್ಸೆಂಟ್ ಇದೆ. ಇದು ಮೋರ್ ದನ್ ತ್ರೀ ಪರ್ಸೆಂಟ್ ಇತ್ತು, ನಂತರ ಸ್ವಲ್ಪ ರಿಕವರಿ ಆಗಿದ್ರಿಂದ ಎರಡು ಪರ್ಸೆಂಟ್ ಡೌನ್ ಫಾಲ್ ಇದೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ. ಇನ್ನು ಉಳಿದಂತೆ ಬೇರೆ ಸುದ್ದಿಗಳಿಗೆ ಸಂಬಂಧಪಟ್ಟಂತೆ ಬರೋದಾದ್ರೆ L N T L N T ನಲ್ಲಿ ನೋಡಬಹುದು two point seven six percent down fall ಇದೆ ಇವತ್ತು. ಇದು ಕೂಡ ಒಂದು heavy weight stock, top ten ಒಳಗಡೆ ಬರುವಂತಹ ಸ್ಟಾಕ್. ಇವುಗಳಲ್ಲಿ ಡೌನ್ ಫಾಲ್ ಜಾಸ್ತಿ ಆದಷ್ಟು over all broad market indices ಅಲ್ಲಿ ಡೌನ್ ಫಾಲ್ ಜಾಸ್ತಿ ಕಂಡು ಬರುತ್ತೆ ನೋಡ್ಲಿಕ್ಕೆ. ಸೊ ನಂತರ ಕೋವಿಡ್ ನೈನ್ಟೀನ್ ವ್ಯಾಕ್ಸಿನ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಗಳನ್ನ ನೀವು ನೋಡಿದಿರಿ. ಆಸ್ಟ್ರಾಜೆನಕಾ ಬಗ್ಗೆ, ಆಸ್ಟ್ರಾಜೆನಕಾದ ಕೋವಿಶೀಲ್ಡ್ ಸೈಡ್ ಎಫೆಕ್ಟ್ಸ್ ಬಗ್ಗೆ. ಸೊ ತುಂಬಾ ಸುದ್ದಿಗಳು ಹರಿದಾಡ್ತಾ ಇದೆ. ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಂತೂ ಕಾಲ್ಭಾಗ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ನಿಜ ಸುದ್ದಿಗಳು ಬಂದ್ರೆ ಇನ್ ಮುಕ್ಕಾಲ್ ಭಾಗ ಸುಳ್ಳು ಸುದ್ದಿಗಳೇ ಹರಿದಾಡುತ್ತೆ. ಸೊ ಹಾಗಾಗಿ ಖಂಡಿತ ಯಾವ್ದಾವ್ದೋ ಸುದ್ದಿ ನೋಡಿ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ನಾನು ತಿಳ್ಕೊಂಡ ಮಟ್ಟಿಗೆ ಕೋವಿಶೀಲ್ಡ್ ನ ಸೈಡ್ ಎಫೆಕ್ಟ್ ಆಗ್ತಾ ಇರೋದು ಇಂಜೆಕ್ಷನ್ ಕೊಟ್ಟ ಒಂದ್ ವಾರದಿಂದ ನಾಲ್ಕು ವಾರದ ಒಳಗಡೆ. ಸೊ ಆಲ್ಮೋಸ್ಟ್ ಇಂಡಿಯಾದಲ್ಲಿ ಇಂಜೆಕ್ಷನ್ ಕೊಟ್ಟು ವರ್ಷನೇ ಆಗ್ತಾ ಇದೆ. ಇಂತಹ ಸಮಯದಲ್ಲಿ ಮತ್ತೆ ಭಯಪಟ್ಟು ಯಾವ್ದಾವ್ದೋ ನ್ಯೂಸ್ ನೋಡಿ ಮೆಂಟಲಿ ಡಿಸ್ಟರ್ಬ್ ಆಗೋದಕ್ಕಿಂತ ಆರಾಮಾಗಿರೋದು ಬೆಟರ್. ನಾನು ತಿಳ್ಕೊಂಡ ಮಟ್ಟಿಗೆ ಈ ಸೈಡ್ ಎಫೆಕ್ಟ್ಸ್ ಆಗಿರೋದು ಇಂಜೆಕ್ಷನ್ ತಗೊಂಡ ಒಂದು ವಾರದಿಂದ ನಾಲ್ಕು ವಾರಗಳ ಒಳಗಡೆ. ಗೊತ್ತಿಲ್ಲ ನಾನು ಎಷ್ಟರ ಮಟ್ಟಿಗೆ ಸರಿ ಅಂತ, ಬಟ್ ನಾನು ತಿಳ್ಕೊಂಡ ಮಟ್ಟಿಗೆ ನನ್ನ ತಿಳುವಳಿಕೆ ಪ್ರಕಾರ ಈ ಸುದ್ದಿ ಇದೆ. ಅದೇನಾದ್ರೂ ಇರ್ಲಿ, ಇಂಜೆಕ್ಷನ್ ತಗೊಂಡಾಗಿದೆ, ನಾನು ಕೂಡ ಕೋವಿಶೀಲ್ಡ್ ತಗೊಂಡಿರೋದು. ಸೊ ಈಗ ಭಯ ಪಡೋದ್ರಿಂದ ನಮ್ಗೆ ಏನು ಸಿಗೋದಿಲ್ಲ, ನಮ್ಮ ನೆಮ್ಮದಿ ಹಾಳಾಗ್ಬೋದು ಅಷ್ಟೇ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಬೇಡಿ, ಆರಾಮಾಗಿರಿ. ಸೊ ನಂತರ ಅಸ್ಟ್ರಾಜೆನೆಕಾ ಫಾರ್ಮಾ ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟೆಡ್ ಕಂಪನಿ ಇದೆ. ನೋಡ್ಬೋದು, ಅಸ್ಟ್ರಾಜೆನೆಕಾ ಫಾರ್ಮಾದಲ್ಲಿ ನೆಗೆಟಿವ್ ರೆಸ್ಪಾನ್ಸ್ ಏನ್ ಕಂಡು ಬಂದಿಲ್ಲ. One point six five percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಲಾಸ್ಟ್ ನಾಲ್ಕೈದು ದಿನದಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತಂದ್ರೆ ಇಲ್ಲೂ ಕೂಡ ಒಂದೂವರೆ ಪರ್ಸೆಂಟ್ ಅಪ್ ಇದೆ. ಮೊನ್ನೆ ಒಂದೆರಡು ದಿನ ಸ್ವಲ್ಪ ಡೌನ್ ಆಗಿತ್ತು ನೋಡ್ಬೋದು, ಅರೌಂಡ್ ಸಿಕ್ಸ್ ಸೆವೆನ್ ಪರ್ಸೆಂಟ್. ನಂತರ ರಿಕವರಿ ಕೂಡ ಆಗ್ತಿದೆ. ಯಾಕಂದ್ರೆ ಯಾವುದೇ ಒಂದು ಮೆಡಿಸಿನ್ ಅನ್ನ ಅರ್ಜೆಂಟ್ ಅಲ್ಲಿ ನಾವು ತಯಾರು ಮಾಡಿದಾಗ ಈ ತರದ ಸಮಸ್ಯೆಗಳು ಆಗೇ ಆಗುತ್ತೆ. ಯಾಕಂದ್ರೆ ಯಾವಾಗ ದೇಶಗಳು ಯಾವುದೋ ಒಂದು ವ್ಯಾಕ್ಸಿನ್ ಸಿಕ್ಕರೆ ಸಾಕಪ್ಪ ಅನ್ನೋ ಪರಿಸ್ಥಿತಿಯಲ್ಲಿದ್ವು, ಪ್ರಾಪರ್ ಆಗಿ ಅವುಗಳ ಸೈಡ್ ಎಫೆಕ್ಟ್ಸ್ ಏನಿರ್ಬೋದು ಅನ್ನೋದನ್ನ ಅಧ್ಯಯನ ಮಾಡ್ಲೇ ಇಲ್ಲ. ಅದಕ್ಕೆ ಮುಂಚೆನೆ ಜನರಿಗೆ ಆಗ್ತಾ ಬಂದ್ರು. ಯಾಕಂದ್ರೆ ಜನರಿಗೆ ಒಂದು ಶಕ್ತಿ ಬೇಕಿತ್ತು, ನಾನು ವ್ಯಾಕ್ಸಿನ್ ತಗೊಂಡಿದ್ದೀನಿ ಅನ್ನೋ ಧೈರ್ಯ ಬೇಕಿತ್ತು. ಹಾಗಾಗಿ ಖಂಡಿತ ತುಂಬಾ ಜನರಿಗೆ ಇದರ ಸೈಡ್ ಎಫೆಕ್ಟ್ಸ್ ಇಂದ ಲಾಸ್ ಆಗಿದೆ. ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ಆಲ್ ಆರ್ ಎಲ್ ಪ್ಲಸ್ ಅಂತಾನೆ ಹೇಳ್ಬೋದು. ನಂತರ ಬಜಾಜ್ ಫೈನಾನ್ಸ್ ನ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಆರ್ ಬಿ ಐ ಇದರ ಇನ್ಸ್ಟಾ ಲೋನ್ ಹಾಗೂ ಇ ಕಾಮ್ ಬಿಸ್ನೆಸ್ ಗೆ ಹಾಕಿದಂತ ಬ್ಯಾನ್ ಅನ್ನ ಲಿಫ್ಟ್ ಮಾಡಿದೆ ಅಂತ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರ್ಬೋದು ಅಂತ almost more than seven percent rally morning ಕಂಡು ಬಂದಿತ್ತು. ಬಟ್ ಆ ರ್ಯಾಲಿಯನ್ನು ಬಳಸ್ಕೊಂಡು ಟ್ರೇಡರ್ಸ್ ಪ್ರಾಫಿಟ್ ಬುಕ್ ಕೂಡ ಮಾಡಿದ್ದಾರೆ ನೋಡಬಹುದು. ಅರೌಂಡ್ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿದೆ ಹೈಯಿಂದ. Overall zero point six four percent positive performance ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಮಾರ್ನಿಂಗ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಸ್ಟಾಕ್ ಅಲ್ಲಿ. ನಂತರ ಅಜಂತಾ ಫಾರ್ಮಾ, ಈ ಸ್ಟಾಕ್ ನಿನ್ನೆ ಕಂಪನಿ ತನ್ನ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, ಆರು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ನಂತರ ಕೋಫೋರ್ಜ್ ಕೋಫೋರ್ಜ್ ನ ರಿಸಲ್ಟ್ ಕೂಡ ನಾವು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ವಿ. ನೋಡಬಹುದು, ಆಲ್ಮೋಸ್ಟ್ ಹತ್ತು ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿಸಲ್ಟ್ ಓಕೆ, ನಾರ್ಮಲ್ ಇತ್ತು. ಬಟ್ ನಿಮ್ಗೆಲ್ರಿಗೂ ಗೊತ್ತಿದೆ I T sector ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ. ಹಾಗಾಗಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ನೋಡಬಹುದು. ಈಗ ಅಪ್ಡೇಟ್ ಆಯ್ತು, ಸ್ವಲ್ಪ ರಿಫ್ರೆಶ್ ಆಗಿರ್ಲಿಲ್ಲ. ಟೆನ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಅದಾನಿ ಪೋರ್ಟ್ಸ್ ನ ರಿಸಲ್ಟ್ ಬಂದಿತ್ತು. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ಬಟ್ ರಿಸಲ್ಟ್ ತುಂಬಾ ಚೆನ್ನಾಗಿತ್ತು. ಇವತ್ತು ಡೌನ್ ಫಾಲ್ ಬಂದಿದೆ ಅಂತ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಒಳ್ಳೆ ರಿಸಲ್ಟ್ ಇತ್ತು. ನೀವಿಲ್ಲೇ ಹೆಡ್ಲೈನ್ ಗಳಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಆರಾಮಾಗಿ ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಬಹುದು. ನಂತರ ರೈಲ್ಟೆಲ್ ಕಾರ್ಪೊರೇಷನ್ ಇದರ ರಿಸಲ್ಟ್ ಕೂಡ ಬಂದಿತ್ತು. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ಸ್ವಲ್ಪ ನೆಗೆಟಿವ್ ಇದೆ. ರಿಸಲ್ಟ್ ಚೆನ್ನಾಗಿತ್ತು, ಬಟ್ ಮಾರ್ಜಿನ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಅದರ ಇಂಪ್ಯಾಕ್ಟ್ ಸ್ವಲ್ಪ ನೆಗೆಟಿವ್ ಆಗಿದೆ ಅಂತ ಹೇಳ್ಬೋದು. ಓವರ್ ಆರಾಮಾಗಿ ಹೋಲ್ಡ್ ಮಾಡಬಹುದು, ಭಯ ಪಡುವಂತದ್ದೇನಿಲ್ಲ. ನಂತರ ಕೆಸಾಲ್ಸ್ ಇಂಡಿಯಾ, ಕೆಸಾಲ್ಸ್ ಇಂಡಿಯಾದ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಚೆನ್ನಾಗಿತ್ತು, ರಿಸಲ್ಟ್ ಗೆ ರಿಯಾಕ್ಷನ್ ಕೂಡ ಚೆನ್ನಾಗಿದೆ.
More than one percent positive performance stock ಅಲ್ಲಿ ಕಂಡು ಬಂದಿದೆ. ಸೊ ರಿಸಲ್ಟ್ ಚೆನ್ನಾಗಿತ್ತು, ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ. ನಂತರ ವೋಲ್ಟಾ ಎಂ ಪಿ ಟ್ರಾನ್ಸ್ಫಾರ್ಮರ್ಸ್ ಲಿಮಿಟೆಡ್ ನೋಡಬಹುದು, ಇವತ್ತು ಎಂಟೂವರೆ ಪರ್ಸೆಂಟ್ ಅಥವಾ ಒಂಬತ್ತು ಪರ್ಸೆಂಟ್ ಅಂತ ಹೇಳ್ಬೋದು ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿಸಲ್ಟ್ ಅನೌನ್ಸ್ ಆಗಿತ್ತು ನಿನ್ನೆ. So result okay, not bad ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರೆಸ್ಪಾನ್ಸ್ ಬಂದಿದೆ. ಅದರಲ್ಲೂ ಒಂಬೈನೂರ ಅರವತ್ತೆರಡು ರೂಪಾಯಿ ಅಥವಾ ಎಂಟು ಪರ್ಸೆಂಟ್ ಅಥವಾ ಒಂಬತ್ತು ಪರ್ಸೆಂಟ್ ರೌಂಡ್ ಫಿಗರ್ ಹೇಳೋದಾದ್ರೆ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು ಪರ್ಫಾರ್ಮೆನ್ಸ್ ಗಳು ಹಿಂಗೆ ಇರುತ್ತೆ, ರ್ಯಾಲಿ ಬಂದ್ರು ಹೀಗೆ ಇರುತ್ತೆ, ಡೌನ್ ಫಾಲ್ ಬಂದ್ರು ಹೀಗೆ ಇರುತ್ತೆ. So ಇದಕ್ಕೆ ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನ ರಿಸ್ಕಿ ಕಂಪನಿಗಳು ಅಂತ ಹೇಳೋದು. ಬಟ್ ಬಿಸ್ನೆಸ್ ವೈಸ್ ಚೆನ್ನಾಗಿರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಪವರ್ ಸೆಕ್ಟರ್ ಬೆಳೆದಷ್ಟು ಈ ಕಂಪನಿಗೂ ಕೂಡ ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಪವರ್ ಡಿಮಾಂಡ್ ಯಾವ ರೀತಿ ಜಾಸ್ತಿ ಆಗ್ತಿದೆ ಅನ್ನೋದು ನಿಮಗೆ ಗೊತ್ತಿದೆ. ಅದ್ರ ಬಗ್ಗೆ ಕೂಡ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಕೆ ಇ ಐ ಇಂಡಸ್ಟ್ರೀಸ್, ಇದರ ಬಗ್ಗೆ ಕೂಡ ನ್ಯೂಸ್ ಅನ್ನು ಕವರ್ ಮಾಡಿದ್ದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ಅಂದ್ರೆ business wise Q four result ಅಲ್ಲಿ. ಹಾಗೆ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಇತ್ತು ಮಾರ್ನಿಂಗ್ ವಿಡಿಯೋದಲ್ಲಿ, ಅದನ್ನು ಕೂಡ ಕವರ್ ಮಾಡಿದ್ದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಓಪನಿಂಗ್ ಚೆನ್ನಾಗಿತ್ತು, ನಂತರ ಕೂಡ ಆಲ್ಮೋಸ್ಟ್ ಹನ್ನೆರಡು ಗಂಟೆವರೆಗೂ ಕೂಡ ಪಾಸಿಟಿವ್ ಇತ್ತು, ನಂತರ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಕಂಪನಿ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. As a long term investors ಆರಾಮಾಗಿ ಹೋಲ್ಡ್ ಮಾಡುವಂತ ನಂಬರ್ಸ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೋಡಬಹುದು ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ ಅಂತ. ಸೊ ನಂತರ H I green pack, so result ಈ ಕಂಪನಿದು ಕೂಡ ಬಂದಿತ್ತು, ರಿಯಾಕ್ಷನ್ ಕೂಡ ನೆಗೆಟಿವ್ ಆಗಿದೆ. ಸೊ ರಿಸಲ್ಟ್ ಅಲ್ಲಿ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಡೌನ್ ಫಾಲ್ ಇತ್ತು ಸ್ವಲ್ಪ ಮಟ್ಟಿಗೆ. ನಾನು ಇದನ್ನು ಕೂಡ ಮೆನ್ಷನ್ ಮಾಡಿದ್ದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಯಾವ ರೀತಿ ವೇರಿಯೇಷನ್ಸ್ ಆಗುತ್ತೆ ಅಂತ ಉದಾಹರಣೆ ಕೊಟ್ಟಿದ್ದೆ. ಸೊ ಸ್ಟಾಕ್ ಅಲ್ಲಿ ಇವತ್ತು ಐದು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ನಂತರ I X I X ನ ಮಂತ್ಲಿ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಆಗಿತ್ತು. ಸೊ ರಿಯಾಕ್ಷನ್ ಕೂಡ ಚೆನ್ನಾಗಿದೆ, ವಾಲ್ಯೂಮ್ಸ್ ಡೇಟಾ ಚೆನ್ನಾಗಿತ್ತು, ಇಂಪ್ರೂವ್ ಆಗಿತ್ತು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ, still one percent positive performance ಇದೆ. Next R E C monthly volume data ಕೂಡ ರಿಲೀಸ್ ಆಗಿತ್ತು, ಅಲ್ಲೂ ಕೂಡ ಪಾಸಿಟಿವ್ಸ್ ಇತ್ತು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. Next stock Suzlon Energy merger ಬಗ್ಗೆ ಒಂದು ನ್ಯೂಸ್ ಬಂದಿತ್ತು, ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಆಗಿ ಕ್ಲೋಸಿಂಗ್ ಕೊಟ್ಟಿದೆ. ಸೊ ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕಂಪನಿಗೆ ಸಿಕ್ಕಿರುವಂತಹ ಆರ್ಡರ್ ಬಗ್ಗೆ ಕವರ್ ಮಾಡಿದ್ದೆ. ಸೊ ಇದರಲ್ಲಿ ಸ್ವಲ್ಪ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ stock. Next Max Estates, Max Estates ನ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಕವರ್ ಮಾಡಿದ್ದೆ. ಒಂಬತ್ತು ಸಾವಿರ ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತಹ ಒಂದು ಲ್ಯಾಂಡ್ ಡೆವಲಪ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ. ಸೊ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಅರೌಂಡ್ ಟೂ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.